Welcome back. Rama ಭಕ್ತರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಗುವಂತ ಸಾಧ್ಯತೆ ಇದೆ. ಅಯೋಧ್ಯೆಯಲ್ಲಿ ತಲೆ ಎತ್ತಲಿದೆ ಕರ್ನಾಟಕ ಯಾತ್ರಿ ನಿವಾಸ. ಅತಿಥಿ ಗೃಹ ನಿರ್ಮಾಣಕ್ಕೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ಪತ್ರವನ್ನ ಬರೆಯಲಾಗಿದೆ. ಯಾತ್ರಿ ನಿವಾಸ ನಿರ್ಮಿಸಲಿಕ್ಕೆ ಐದು ಎಕರೆ ಜಾಗವನ್ನ ನೀಡುವಂತೆ ಪತ್ರವನ್ನ ಬರೆಯಲಾಗಿರುವಂಥದ್ದು. ಆಕ್ಚುಲಿ ಈ ತರ ಗುಡ್ ನ್ಯೂಸ್ ಅನ್ನು ನೋಡೋದಾದ್ರೆ ಯಡಿಯೂರಪ್ಪನವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ ಪತ್ರವನ್ನ ಬರೆದಿದ್ರು. ಆದ್ರೆ ಇನ್ನೂ ಕೂಡ ಅದ್ರ ಬಗ್ಗೆ ರಿಯಾಕ್ಷನ್ ಸಿಕ್ಕಿಲ್ಲ. ಶಂಕುಸ್ಥಾಪನೆಯ ಸಂದರ್ಭದಲ್ಲೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಟೈಮ್ನಲ್ಲಿ ಪತ್ರವನ್ನ ಬರೆದಿದ್ರು ಅಲ್ಲಿನ ಮುಖ್ಯಮಂತ್ರಿಗಳಾಗಿರುವಂತ ಯೋಗಿ ಆದಿತ್ಯನಾಥ್ ಅವರು. ಈಗ ಮತ್ತೊಮ್ಮೆ ಈ ರಾಜ್ಯ ಸರ್ಕಾರ ಕೂಡ ಬರೆದಿದೆ, ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯನವರು ಬರೆದಿದ್ದಾರೆ. ಸರಯೂ ನದಿ ಸಮೀಪದಲ್ಲಿ ಅತಿಥಿ ಗೃಹ ನಿರ್ಮಾಣಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹತ್ತು ಕೋಟಿ ವೆಚ್ಚದಲ್ಲಿ ಅತಿಥಿ ಗೃಹ ನಿರ್ಮಾಣಕ್ಕೆ ಮುಂದಾಗಿರುವಂತದ್ದು ಸರ್ಕಾರ. ಈ ಹಿಂದೆ ಯಡಿಯೂರಪ್ಪನವರ ಸರ್ಕಾರ ಕೂಡ ಶಂಕುಸ್ಥಾಪನೆಯ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅವರಿಗೆ ಪತ್ರವನ್ನ ಬರೆದು ಇಲ್ಲಿ ಅಲ್ಲಿ ಜಾಗವನ್ನ ಕೊಡಿ, ಯಾತ್ರೆ ನಿವಾಸವನ್ನ ನಿರ್ಮಾಣವನ್ನ ಮಾಡುವಂತ ನಿಟ್ಟಿನಲ್ಲಿ ಕರ್ನಾಟಕ ಮುಂದಾಗ್ತಾ ಇದೆ. ಲಕ್ಷಾಂತರ ಜನ ಕರ್ನಾಟಕದ ಭಕ್ತರು ಕೂಡ ರಾಮ ಮಂದಿರ ಉದ್ಘಾಟನೆ ಆದ ಬಳಿಕ ಬರಲಿದ್ದಾರೆ. ಸೊ ಹೀಗಾಗಿ ಅವರಿಗೆ ಹೆಲ್ಪ್ ಆಗುವಂತ ನಿಟ್ಟಿನಲ್ಲಿ ಯಾತ್ರೆ ನಿರ್ವ ನಿವಾಸವನ್ನ ನಿರ್ಮಾಣ ಮಾಡ್ತೀವಿ ನಾವು ಅಂತ ಪತ್ರವನ್ನ ಬರೆದಿದ್ರು. ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯನವರು ಕೂಡ ಪತ್ರವನ್ನ ಬರೆದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣು ಹಂಪಿ, ಹಿಂದೆನೂ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಡಿಯೂರಪ್ಪನವರು ಪತ್ರ ಬರೆದಿದ್ರು. ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯನವರು ಕೂಡ ಪತ್ರವನ್ನ ಬರೆದಿರುವಂತದ್ದು. ಸಿದ್ದರಾಮಯ್ಯನವರು ಯಾವಾಗ ಪತ್ರ ಬರೆದಿರುವಂತದ್ದು, ಏನಾದ್ರೂ ರಿಯಾಕ್ಷನ್ ಬಂದಿದೆಯಾ? ಈ ಹಿಂದೆ ಬರೆದಿದ್ದಂತೆ ಯಡಿಯೂರಪ್ಪನವರ ಪತ್ರಕ್ಕೂ ಯಾವುದೇ ರಿಯಾಕ್ಷನ್ ಬಂದಿಲ್ವಾ ಇದುವರೆಗೂ?
ಪೃಥ್ವಿ, ರಿಯಾಕ್ಷನ್ ಬಂದಿದೆ. ಉತ್ತರ ಪ್ರದೇಶದ housing and managing in board ಏನಿದೆ ಅವರು ಪತ್ರವನ್ನು ಕೂಡ ಬರೆದಿದ್ದಾರೆ. ಮತ್ತು ಯಾವ ಜಾಗದಲ್ಲಿ Ayodhya ಸರಯೂ ನದಿಯ ಸುತ್ತಮುತ್ತಲೂ ಕೂಡ ಐದಕ್ಕೆ ಐದು ಎಕರೆ ಜಾಗ ಏನ್ ಕೇಳಿದ್ರಲ್ಲ, ಆ ಸುತ್ತಮುತ್ತಲಿರುವಂತ ಪ್ರದೇಶದಲ್ಲಿ ನಾವು ನಿಮಗೆ ಐದು ಎಕರೆ ಜಾಗವನ್ನ ಕೊಡ್ತೀವಿ, ಅಲ್ಲಿ ನೀವು ಬೇಕಾದ್ರೆ ಕಟ್ಟಡ ನಿರ್ಮಾಣ ಮಾಡಬಹುದು, ಅದರ ವೆಚ್ಚ ಎಷ್ಟಾಗತ್ತೆ, ಅದರ ಕಾಸ್ಟ್ ಎಷ್ಟಾಗತ್ತೆ, ಭೂಮಿಯ ಬೆಲೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೇವೆ ಅಂತಾನು ಕೂಡ ಪತ್ರ ಬರೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದು ರಾಮ ಭಕ್ತರಿಗೆ ಗುಡ್ ನ್ಯೂಸ್. ಯಾಕಂದ್ರೆ Ayodhya ram mandir ನಿರ್ಮಾಣ ಹೊತ್ತಿನ ನಿರ್ಮಾಣದ ಉದ್ಘಾಟನೆ ಇರುವಂತಹ ಹೊತ್ತಿನಲ್ಲಿ ಗುಡ್ ನ್ಯೂಸ್ ಸಿಕ್ಕಿರೋದು ಈ ಕಾರಣಕ್ಕಾಗಿ. ಈ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕದ ಭಕ್ತರು ಯಾರ್ಯಾರು Ayodhya ಹೋಗ್ತಾರೆ ರಾಮ ಮಂದಿರ ನಿರ್ಮಾಣ ಇರುವಂತ ಉದ್ಘಾಟನೆ ಸಂದರ್ಭದಲ್ಲಿ, ಆ ನಂತರ ಒಂದ್ ವರ್ಷದ ಪ್ರೋಸೆಸ್ ಆಗುತ್ತೆ ಇದು. ಬಟ್ ಸಾಧ್ಯ ಆದಷ್ಟು ಬೇಗ ಮಾಡ್ಲಿಕ್ಕೆ ಸರ್ಕಾರನೂ ಕೂಡ, ರಾಜ್ಯ ಸರ್ಕಾರನೂ ಕೂಡ ಉತ್ಸುಕತೆ ಇದೆ. ಈ ಹಿನ್ನೆಲೆಯಲ್ಲಿ ಮೇಲಿಂದ ಮೇಲೆ ಪತ್ರವನ್ನು ಕೂಡ ಬರಿತಾ ಇದೆ. ಈ ಹಿಂದೆ ಯಡಿಯೂರಪ್ಪ ಅವರು ಕೂಡ ಪತ್ರ ಬರೆದಿದ್ರು ಯೋಗಿ ಆದಿತ್ಯನಾಥ್ ಅವರಿಗೆ. ಈಗ ಮತ್ತೊಂದು ಬಾರಿ ಸಿದ್ದರಾಮಯ್ಯರು ಕೂಡ ಪತ್ರ ಬರೆದು ಈ ಪತ್ರ ವ್ಯವಹಾರನ ಮುಂದುವರೆದಿದ್ದಾರೆ. ಅಂದ್ರೆ ಸಾಧ್ಯ ಆದಷ್ಟು ಬೇಗ ನಮಗೆ ಕರ್ನಾಟಕ ಅತಿಥಿ ಗೃಹವನ್ನ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಪ್ರೋಸೆಸ್ ನಡೀತಾ ಇರೋದು ಸಾಧ್ಯ ಆದಷ್ಟು ಬೇಗ ಆಗತ್ತೆ ಅನ್ನುವಂತ ಆಶಯವನ್ನ ರಾಜ್ಯ ಸರ್ಕಾರ ಹೊಂದಿದೆ. ಮುಜರಾಯಿ ಇಲಾಖೆನೂ ಕೂಡ ಮತ್ತೊಂದು ಪತ್ರವನ್ನ ಬರೆದು ಯಾವ ಜಾಗದಲ್ಲಿ ಮತ್ತು ಸಾಧ್ಯ ಆದಷ್ಟು ಬೇಗ ನೀವು ಪ್ರತಿಕ್ರಿಯೆ ನೀಡಿ ಅಂತನೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಹೀಗಾದಲ್ಲಿ ನಿಜವಾಗ್ಲೂ ಕೂಡ, ಯಾಕಂದ್ರೆ ಕರ್ನಾಟಕ ಸರ್ಕಾರ ಈಗಾಗಲೇ ಹತ್ತು ಕೋಟಿಯನ್ನ ಈ ಅನುದಾನವನ್ನ ಮೀಸಲಾಗಿ ಇಟ್ಟಿದೆ ಐದು ಎಕರೆ ಜಾಗದಲ್ಲಿ. ಇದರ ಜೊತೆಗೆ ವಸತಿ ಜೊತೆಗೆ ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ರೀತಿಯಾದಂತ ಚಿಂತನೆಯನ್ನ ರಾಜ್ಯ ಸರ್ಕಾರ ನೀಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ರಾಮ ಭಕ್ತರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಪೃಥ್ವಿ.
ಓಕೆ ಓಕೆ ಧನ್ಯವಾದ ಶರಣು ಹಂಪಿ ನಿಮ್ಮೆಲ್ಲ ಮಾಹಿತಿಗಾಗಿ. ಸದ್ಯ ಸರ್ಕಾರ ಏನೋ ಬರ್ದಿದೆ, ಆದ್ರೆ ಆಂಜನೇಯ ವಿವಾದವನ್ನ ಸೃಷ್ಟಿ ಮಾಡಿದ್ರಲ್ಲ, ಇದ್ರಲ್ಲೂ ರಾಜಕೀಯ ಮಾಡಕ್ ಹೋಗಿ ಬಿಜೆಪಿಯ ರಾಮ ಅಯೋಧ್ಯೆಯಲ್ಲಿರೋದು ಅಂತ ಅರ್ಥ ಮಾಡ್ಕೊಳ್ಳಿ ಈಗ್ಲಾದ್ರೂ. ಈಗ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಬಿಜೆಪಿ ರಾಮನ್ ನೋಡಿಕೋಸ್ಕರ ಈ ರೀತಿಯ ಕೇಳಿದ್ಯಾ ಅಂತ ಅದ್ನ ಹೇಳ್ದೆ ಹೋದ್ರೆ ಸಾಕು ಆಂಜನೇಯ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.